ಎಲ್ಲರಿಗೂ ಶ್ರೀಕೃಷ್ಣ ಅವತಾರದ ಕೊನೆಯ ಗಳಿಗೆಗೆ ಸ್ವಾಗತ. ಸೂರ್ಯಾಸ್ತಮಕ್ಕೂ ಮುಂಚೆ ಉಗ್ರಸೇನ ಮಹಾರಾಜರ ತುರ್ತು ಸಭೆ ಸೇರಿತು. ಶ್ರೀಕೃಷ್ಣ ಸಂಧ್ಯೋಪಾಸನೆಯನ್ನು ಸ್ವಯಂ ಅಗ್ನಿಹೋತ್ರವನ್ನು ಮುಗಿಸಿಯೇ ಬರುವುದಾಗಿ ಹೇಳಿ ಕಳುಹಿಸಿದ. ಕುಲವೇ ಸಾಯುತ್ತಿದೆ, ಇವನಿಗೆ ಅಗ್ನಿಹೋತ್ರ ಬೇರೆ ಮುಖ್ಯವೇ ಎಂದು ಯಾದವ ವೃದ್ಧರು ಹಿಂದೆ ಮುಂದೆ ಆಡಿಕೊಳ್ಳುತ್ತಿದ್ದರು. ಎಲ್ಲರಿಗೂ ತವಕ. ಕರ್ಮಭ್ರಷ್ಟರಾಗಿಯೇ ನೀವು ಶ್ರೀಕೃಷ್ಣನಿಂದ ದೂರವಾಗುತ್ತಿದ್ದೀರಿ ಎಂದು ಅಕ್ರೂರ ಎಚ್ಚರಿಸಿದ. ಕೃತವರ್ಮ ಇದನ್ನು ಕೇಳಿ ಮೂಗು ಮುರಿದ. ಅದನ್ನು ನೋಡಿ ಸಾತ್ಯಕಿ ಹಲ್ಲು ಕಡಿದ. ಯಾದವರ ವೃದ್ಧರ ನಡುವೆ ವಸುದೇವ ಮಹಾರಾಜರು ಬಂದು ಕುಳಿತಿದ್ದರು. ಅವರಿಗೂ ನಡೆದಿದ್ದೇನೆಂದು ತಿಳಿದಿತ್ತು. ದೇವಕಿ, ರೋಹಿಣಿ ಮುಂತಾದವರು ಆ ಸ್ಥಾನದಲ್ಲಿ ಮೇಲ್ಮಹಡಿಯಲ್ಲಿ ಆಸೀನರಾಗಿ ಸಭೆಯನ್ನು ಏನು ನಡೆದೀತೆಂದು ಕುತೂಹಲದಿಂದ ಎದುರು ನೋಡುತ್ತಿದ್ದರು. ಅಪರಾಧಿಗಳಾದ ಸ್ಥಾನದಲ್ಲಿ ಮಧ್ಯಾಹ್ನ ಋಷಿಗಳು ಕೆಣಕಿದ ಯುವಕರೆಲ್ಲರೂ ತಲೆ ತಗ್ಗಿಸಿ ಕುಳಿತಿದ್ದರು. ಯಾರ ಮುಖದಲ್ಲೂ ತೇಜಸ್ಸಿರಲಿಲ್ಲ. ಸೂರ್ಯ ಮುಳುಗಿ ಆಯಿತು. ಶ್ರೀಕೃಷ್ಣ ಬಲಭದ್ರರೊಡನೆ ಸಭೆಗೆ ಆಗಮನಿಸಿದ. ವಾದ್ಯಗಳು ಮೊಳಗಿದವು, ನಾಗರಿಗಳು ಬಾರಿಸಿದವು. ಚೇಟಿಯರು ಅವನ ಮಾರ್ಗದಲ್ಲಿ ಪುಷ್ಪಗಳನ್ನೆರಚುತ್ತಾ ಮುನ್ನಡೆಯುತ್ತಾ ಬಂದರು. ಆಸ್ಥಾನದಲ್ಲಿ ದ್ವಾರದಲ್ಲಿ ಗರ್ಗಾಚಾರ್ಯರು ಭಗವಂತನಿಗೆ ಪೂರ್ಣಕುಂಭವನ್ನು ಸಮರ್ಪಿಸಿದರು. ಪಂಡಿತರು ಸ್ವಾಗತ ಕೋರಿ ಸ್ವಸ್ತಿವಾಚನ ಮಾಡಿದರು. ಬ್ರಾಹ್ಮಣರ ವೇದಘೋಷ ಗಗನವನ್ನೇ ಉರಿಯಿತು. ಉಗ್ರಸೇನ ರಾಜ ಎದ್ದು ನಿಂತು ಶ್ರೀಕೃಷ್ಣ ಮುಂದೆ ನಡೆದು ದೊರೆಯ ಪಕ್ಕದಲ್ಲಿ ಒಂದು ಮೆಟ್ಟಿಲ ಕೆಳಗೆ ತಾನಾಗಿ ಇಟ್ಟಿದ್ದ ಬಂಗಾರದ ಆಸನದಲ್ಲಿ ಕುಳಿತ. ಒಂದೇ ಕ್ಷಣ ನಂತರ ಮಹರ್ಷಿಗಳು ಆಗಮನಿಸಿದರು. ಇಡೀ ಸಭೆಯೇ ಎದ್ದು ಗೌರವ ತೋರಿಸಿತು. ಶ್ರೀಕೃಷ್ಣ ಆಸನದಿಂದೆದ್ದು ಹೋಗಿ ಆ ಸ್ಥಾನದ ದ್ವಾರದಲ್ಲಿ ಸಾಷ್ಟಾಂಗ ಪ್ರಣಾಮ ಮಾಡಿ ಅವರನ್ನು ಮಧುಪರ್ಕದಿಂದ ಸತ್ಕರಿಸಿ ಸಭೆಗೆ ಕರೆತಂದು ಅವರ ಆಸನಗಳಲ್ಲಿ ದೊರೆಯೇ ಇನ್ನೊಂದು ಬದಿಯಲ್ಲಿ ಕುಳ್ಳಿರಿಸಿದ. ಕುಲವೇ ನಾಶವಾಗಲಿದೆ ಎಂದು ಶಪಿಸಿದವರಿಗೆ ಈ ಸ್ವಾಗತವೇ ಎಂದು ಯಾದವ ವೀರರು ಮನಗಳಲ್ಲೇ ಕುದಿಯುತ್ತಿದ್ದರು. ವಿಚಾರಣೆ ಆರಂಭವಾಯಿತು. ಉಗ್ರಸೇನ ರಾಜ ಅಕ್ರೂರನ ಮುಖ ನೋಡಿದ. ಅಕ್ರೂರ ಅಪರಾಧಿ ಯುವಕರನ್ನು ನೋಡಿ, ಮಧ್ಯಾಹ್ನ ನೀವು ಈ ಮಹರ್ಷಿಗಳನ್ನು ಅವಹೇಳನ ಮಾಡಿದುದು ನಿಜವೇ ಎಂದು ಪ್ರಶ್ನಿಸಿದ. ಕ್ಷಣಕಾಲ ಯುವಕರು ಉತ್ತರಿಸಲಿಲ್ಲ. ತಲೆ ತಗ್ಗಿಸಿಯೇ ನಿಂತಿದ್ದರು.
ಮಹರ್ಷಿಗಳಲ್ಲಿ ಕಣ್ವರು ಎದ್ದು ನಿಂತು ಹೇಳಿದರು. ಕಣ್ವ: ತಪ್ಪು ನಮ್ಮದೇ. ಅಡವಿಯಲ್ಲಿ ನಿತ್ಯಾತೃಪ್ತರಾಗಿ ಸ್ವಾಧ್ಯಾಯ ಮಾಡಿಕೊಂಡಿರಬೇಕಾದವರು ಶ್ರೀಕೃಷ್ಣ ದರ್ಶನಕ್ಕೆಂದು ಇತ್ತ ದ್ವಾರಕೆಗೆ ಬಂದುದೇ ತಪ್ಪು. ಪಾಪ, ಹುಡುಗ ಬುದ್ಧಿಯ ಚಪಲದ ಯುವಕರು ತಮ್ಮ ಸ್ವಭಾವಕ್ಕೆ ಸರಿಯಾಗಿ ನಡೆದುಕೊಂಡರು. ಶ್ರೀಕೃಷ್ಣ: ನಾವಿನ್ನೂ ಜೀವಿಸಿರುವಾಗ ನೀವು ಈ ಮಾತನ್ನು ಆಡಿದರೆ ಮಹರ್ಷಿಗಳೇ, ನಾನಿದ್ದೇನು ಸಾರ್ಥಕ? ನನ್ನನ್ನು ಬಲ್ಲ ನೀವೇ ಹೀಗೆಂದರೆ ನಾನಿನ್ನ ಪರಂಜ್ಯೋತಿಗೆ ಹೋಗುವ ಕಾಲ ಬಂದಿದೆ ಎನ್ನಬೇಕಲ್ಲವೆ? ದುರ್ವಾಸ: ತಪ್ಪು ಯುವಕರದಲ್ಲ, ಅವರ ಕುಡಿತದ ಅಮಲಿನದ್ದು. ಹಿರಿಯರು, ತಪಸ್ವಿಗಳು, ಹಳೆಯ ಪೀಳಿಗೆ ನಂಬಿದ್ದ ಮೌಲ್ಯಗಳು ಇವನ್ನು ನಂಬದ ಗೌರವಿಸದ ಇಂದಿನ ಮನಃಪ್ರವೃತ್ತಿಯನ್ನು ಸುತ್ತಣ ಸಮಾಜದ ಶಿಶುಗಳು ಅವರಲ್ಲವೆ? ಈ ಯುವಕರು ಇಡೀ ಹಿಂದಿನ ಯಾದವ ಸಮಾಜದ ಪ್ರತಿಧ್ವನಿಗಳು. ಇದು ಶ್ರೀಕೃಷ್ಣ ಸಮಾಜವೇ? ಶ್ರೀಕೃಷ್ಣ: ಇದು ಖಂಡಿತ ಶ್ರೀಕೃಷ್ಣ ಸಮಾಜವಲ್ಲ. ಹಿರಿಯರೇ, ನಿಮ್ಮ ಕೋಪದ ವ್ಯಾಪ್ತಿಯನ್ನು, ಸಾಮಾಜಿಕ ಅಕ್ಕರೆ ಅದರ ಹಿಂದಿರುವುದನ್ನು ನಾನರ್ಥ ಮಾಡಿಕೊಳ್ಳಬಲ್ಲೆ. ಯುಗಯುಗಗಳೂ, ಧರ್ಮಗಳೂ, ಸಮಾಜಗಳೂ, ರೀತಿ ನೀತಿಗಳೂ ಹುಟ್ಟುವುದೇ ಕಾಲಧರ್ಮದಲ್ಲಿ. ಅವುಗಳ ಅವಶ್ಯಕತೆ ತೀರಿದೊಡನೆ ಅವು ಅಳಿಯದೆ ಉಳಿಯದೆ ಭೂಭಾರವಾಗಿ ಬಿಡುತ್ತವೆ. ಆ ಭಾರವನ್ನು ಇಳಿಸುವುದು ಕಾಲವೇ, ಹೊಸದನ್ನು ಸೃಷ್ಟಿಸುವುದೂ ಕಾಲವೇ. ಮಹರ್ಷಿ, ನಿಮ್ಮ ಶಾಪವನ್ನು ನಾನು ಈ ಹಿನ್ನೆಲೆಯಲ್ಲೇ ನೋಡುತ್ತೇನೆ, ಮನ್ನಿಸುತ್ತೇನೆ. ಈ ಮಾತುಗಳನ್ನು ಕೇಳಿ ಯಾದವರ ವೃದ್ಧರು ಬೆರಗಾದರು. ಶ್ರೀಕೃಷ್ಣ ಋಷಿಗಳಿಗೂ ಬುದ್ಧಿ ಹೇಳಿ ಶಾಪವನ್ನು ಹಿಂದೆಗೆಸಿದ. ಏನಾದರೂ ಪವಾಡ ಮಾಡಿ ಯಾದವರನ್ನುಳಿಸಿಯಾನೆಂದು ಭಾವಿಸಿದ್ದ ಅವರಿಗೆ ನಿರಾಸೆಯೂ ಕೋಪವೂ ಅಸೂಯೆಯೂ ಮೂಡಿದವು. ಕೃತವರ್ಮ ಹುಡುಗಾಟಿಕೆಯ ಚೇಷ್ಟೆಗೆ ಶಾಪದ ಪ್ರಮಾಣ ಹೆಚ್ಚಾಗಲಿಲ್ಲವೆ? ಇಡೀ ಕುಲವನ್ನೇ ಋಷಿಗಳು ಶಪಿಸಬಹುದೇ? ದುರ್ವಾಸ: ಋಷಿಯ ಕೌಪೀನಕ್ಕೆ ಕೈ ಹಾಕುವುದು ಎಂಥ ಹುಡುಗಾಟಿಕೆ? ಅತ್ರಿ: ಶ್ರೀಕೃಷ್ಣ ದ್ರೌಪದಿಯ ಸೆರಗಿಗೆ ಕೈ ಹಾಕಿದ ಅಪರಾಧ ಒಬ್ಬನದ್ದೋ, ಒಂದು ಸಮಾಜದ್ದೋ? ನೀನದನ್ನು ಸಹಿಸಿದೆಯಾ? ದ್ರೌಪದಿಯ ಪ್ರತಿಜ್ಞೆಯ ಜೊತೆಗೆ ನಿನ್ನದನ್ನೂ ಸೇರಿಸಿದೆಯಲ್ಲವೆ? ತಾನು ಮಾನಗೆಡಲು ಉತ್ಕಳಿಸಿದಾಗಿ ಸ್ತ್ರೀ ಬಿಚ್ಚುವ ಸ್ತ್ರೀಯರ ವೇಷ ಬೇರೆ. ಮಾನವೀಯತೆಯಾಗಿ ಸ್ತ್ರೀಯರು ಬಾಳಲು ಬಿಡದ ಸಮಾಜವನ್ನು ನೀನು ಉಳಿಸಿದೆಯಾ? ಭೀಷ್ಮ ದ್ರೋಣರನ್ನು ಅಲ್ಲಿ ನೀನು ಅಪರಾಧಿಗಳನ್ನಾಗಿಯೇ ಎಣಿಸಲಿಲ್ಲವೆ? ದುರ್ವಾಸರ ಅಪಮಾನ ಸಂನ್ಯಾಸಾಶ್ರಮಕ್ಕೆ ಅಪಮಾನವಲ್ಲವೆ? ಮೇಲಾಗಿ ಅಪರಾಧಿಗಳು ಹುಡುಗರೇ. ಅವರಲ್ಲಿ ವಿವಾಹಿತರಿಲ್ಲವೆ? ಅವರಲ್ಲಿ ಮಕ್ಕಳಿರುವುದಿಲ್ಲವೆ?
ವಸುದೇವ: ಕೃಷ್ಣ, ಇದು ಸಮಾಜಕ್ಕೆ ಆಪತ್ಕಾಲವಲ್ಲಪ್ಪಾ. ಅಂದು ಗೋಕುಲವನ್ನೂ ಗೋವಾಳುರನ್ನೂ ಕಾಪಾಡಿದ ನೀನು ಇಂದು ನಿನ್ನದೇ ಈ ಕುಲವನ್ನು ಹೇಗಾದರೂ ಕಾಪಾಡು. ಉಗ್ರಸೇನ: ಕೃಷ್ಣ, ನೀನೇ ಈ ಕುಲದರಸಿದವನು. ನಿನ್ನ ಕೃಪೆಯಿಂದ ನಾನು ದೊರೆ ಮಾತ್ರ. ಈ ಯುವಕರನ್ನು ಬೇಕಾದರೆ ಗಡೀಪಾರು ಮಾಡೋಣ, ಬೇಡವಾ ಶಿಕ್ಷೆಯನ್ನೂ ಸಹ ನೀಡೋಣ. ಅದು ಸರಿಯೇ. ಹಾಗಾದರೆ ಋಷಿಗಳನ್ನು ಒಲಿಸು, ಕುಲವನ್ನು ಕಾಪಾಡು. ವಸಿಷ್ಠ: ದೊರೆಯೇ, ಶ್ರೀಕೃಷ್ಣ ನಿಮಗೆ ಶಿಕ್ಷೆ ವಿಧಿಸಿದರೂ ಸರಿಯೇ. ದುರ್ವಾಸರು ಪೂರ್ವಚಿಂತನೆಯಿಂದ ಆ ಶಾಪ ಕೊಟ್ಟವರಲ್ಲ. ಇಂದು ಅವರು ಬಹಳ ಸಹಿಸಿದರು. ಇದು ಕೇವಲ ತುಂಟರ ಮಾತು ಮಾತ್ರವಲ್ಲ. ಅಪರಾಧಿಗಳ ಇದೇ ಮನೋಭಾವವುಳ್ಳವರು ಇಡೀ ಈ ಸಮಾಜದಲ್ಲಿ ತುಂಬಿದ್ದಾರೆ. ದುರ್ಯೋಧನನ ಪರ ಮಾತನಾಡುವವರು, ಪಾಂಡವರನ್ನೇ ಬೈಯುವವರು, ಶ್ರೀಕೃಷ್ಣನನ್ನೇ ನಿಂದಿಸುವವರು ಇದ್ದಾರೆ. ಈ ಬೆಳಗ್ಗೆ ಕೃಷ್ಣನನ್ನು ನಿಂದಿಸಿದ ಯುವಕ ಯಾರೆಂದು ಸಭೆ ಅರಿಯಲಿ. ಅವನು ಏನು ಹೇಳಿದನೆಂದೂ ಸಹ. ಶ್ರೀಕೃಷ್ಣ ಉಗ್ರದೃಷ್ಟಿಯಿಂದ ಯುವಕರತ್ತ ನೋಡಿದ. ಒಂದೆರಡು ನಿಮಿಷಗಳಾದ ನಂತರ ಜಾಂಬವತಿ ಮಗನಾದ ಸಹಸ್ರಜಿತ್ ಎದ್ದು ನಿಂತು ತಲೆ ತಗ್ಗಿಸಿದ. ಉಗ್ರಸೇನ: ಅಯೋಗ್ಯನೇ, ಏನು ಬೊಗಳಿದೆ ಹೇಳು? ಯುವಕ ಮಾತನಾಡಲಿಲ್ಲ. ಕಾಲ ಉರುಳುತ್ತಿತ್ತು. ಆ ಮೌನ ಎಲ್ಲರಿಗೂ ಸಂಕಟವಾಗಿತ್ತು. ದುರ್ವಾಸರೇ ಮೇಲೆದ್ದರು. ಪ್ರಭೂ ಕೃಷ್ಣ, ನಾವು ನಿಮ್ಮನ್ನು ಬ್ರಾಹ್ಮಣದೇವ ಎನ್ನುತ್ತೇವೆ. ವೇದವ್ಯಾಸರು, ಪರಶುರಾಮರು, ಶುಕರು ನೀನಾರೆಂಬುದನ್ನು ಲೋಕಕ್ಕೆ ಆಗಾಗ ಹೇಳುತ್ತಾ ಬಂದಿದ್ದಾರೆ. ಭೀಷ್ಮ ಅದನ್ನು ಹೇಳುತ್ತಲೇ ಪ್ರಾಣ ಬಿಟ್ಟ. ವಿದುರನೂ ಅದಕ್ಕೆ ಸಾಕ್ಷಿ. ಆ ತುಂಟ ಹೇಳುತ್ತಾನೆ ನೀನು ಸ್ತ್ರೀಲಂಪಟನಂತೆ, ಷೋಡಶ ಸಹಸ್ರಪತಿಯಾದವನಂತೆ, ನೀನು ಕಾಮುಕ ಕತೆಗಾಗಿ ಅಂತೆ. ಸಭೆ ಸ್ತಬ್ಧವಾಗಿತ್ತು. ಭಯಂಕರವಾಗಿ ಉದ್ಗರಿಸಿತು. ದೇವಕಿ ಮೂರ್ಛೆ ಹೋದಳು. ರುಕ್ಮಿಣಿ ಸತ್ಯಭಾಮೆಗಳೂ ಸಹ. ಬಲಭದ್ರ ಗದೆಯನ್ನೆತ್ತಿದ. ಉಗ್ರಸೇನನ ನಾಲಿಗೆ ಒಣಗಿತು. ಶ್ರೀಕೃಷ್ಣನೇ ಮಾತೆತ್ತಿದ. ಶ್ರೀಕೃಷ್ಣ: ಅಂದರೆ ಇದು ಈಗ ನನ್ನ ವಿಚಾರಣೆಯ ಸಭೆ. ಅಯ್ಯಾ ಯುವಕ, ಈಗ ನೀನು ದೂರ ಇತ್ತ ನಾನು ಅಪರಾಧಿ ಹೌದೋ? ಉಗ್ರಸೇನ: ಏನಿದು ಕೃಷ್ಣ, ತಂದೆಯನ್ನು ಮಗ ಹೀಗೆ ನಿಂದಿಸುತ್ತಿದ್ದಾರೆ. ನಾನು ಈ ಸಭೆಯಲ್ಲಿ ಮೌನವಾಗಿರಬೇಕೆ? ಶ್ರೀಕೃಷ್ಣ: ನನ್ನ ಜನ್ಮವನ್ನು ವರ್ಣಿಸುತ್ತಾ ಪೂಜ್ಯರಾದ ಪರಶುರಾಮರು ಹೇಳಿದ ಒಂದು ಮಾತು ನಾನು ಕೇಳಿದ್ದೇನೆ. ದೇವಕೀ ಪೂರ್ವ ಸಂಧ್ಯಾಯಾಂ ಅಭಿವಿವರ್ತ ಮಹಾತ್ಮನಾ ಎಂದು. ಪೂರ್ವದಿಕ್ಕಿನಲ್ಲಿ ಸೂರ್ಯ ಹುಟ್ಟುತ್ತಾನೆ. ಅದರಂತೆ ದೇವಕಿಯಲ್ಲಿ ನಾನು ಹುಟ್ಟಿದೆ ಎಂದು. ನಾನು ಮಹಾತ್ಮನೋ ಅಲ್ಲವೋ ನಾ ಕಾಣೆ. ಅಂದರೆ ಸೂರ್ಯನು ಪೂರ್ವದಿಕ್ಕಿನಲ್ಲಿ ಹುಟ್ಟುವನೆಂಬುದು ಹೇಗೆ ಅಸಾಮಾನ್ಯ ಸತ್ಯವೋ ಹಾಗೆಯೇ ದೇವಕಿಯು ನನ್ನ ತಾಯಿ ಎಂಬುದು ಆಭಾಸ ಸತ್ಯವೇ. ನಾನಾದರೂ ಅವಳಾದರೂ ಹಾಗೆ ನೀವು ಶ್ರೀಕೃಷ್ಣ ಪುತ್ರನೆಂಬ ಇವನಾರೋ ನಾನ್ಯಾರೋ? ಇವರ್ಯಾರೂ ನನ್ನ ಮಕ್ಕಳಲ್ಲ. ನಾನವರ ತಂದೆಯೂ ಅಲ್ಲ. ಇದು ಈಗ ನ್ಯಾಯಾಲಯ ಎಂಬ ಕಾರಣಕ್ಕಾಗಿ ಮಾತ್ರ ಅಲ್ಲ. ಇದೇ ಪರಮಾರ್ಥ. ಇವರಾರೂ ಶುಕ್ಲಶೋಣಿತ ಸಂಗಮದಿಂದ ಹುಟ್ಟಿದವರೇ ಅಲ್ಲವೇ ಎಂಬುದನ್ನು ಬೇಕಾದರೆ ಸಭೆ, ನನ್ನ ಪತ್ನಿಯರ ವಿಚಾರಣೆ ಮಾಡಿ ಅರಿಯಿರಿ. ಇನ್ನು ನಿನ್ನ ಮಾತಿಗೆ ಬರುತ್ತೇನೆ. ಅಯ್ಯಾ ಯುವಕ, ನಿನ್ನ ತಾಯಿ ಎಂಬುವಳನ್ನೂ ಈ ಉಳಿದ ಅಷ್ಟಮಹಿಷಿಯರನ್ನೂ ಈ 16,000 ಸ್ತ್ರೀಪತ್ನಿಯರನ್ನೂ ರಹಸ್ಯವಾಗಿಯೋ ಬಹಿರಂಗವಾಗಿಯೋ ಕೇಳು. ನಾನಾಗಿ ಬಯಸಿ ಅವರನ್ನು ವಿವಾಹವಾದೆನೋ ತಾವಾಗಿ ಬಯಸಿ ಬಂದರೋ, ಅವರವರ ಸಂದರ್ಭಗಳಿಗೆ ಅವರ ತಂದೆತಾಯಿಯಂದಿರಿಂದಲೋ ಬಂಧು ಬಾಂಧವರಿಂದಲೋ ಕೂಡಲ್ಪಟ್ಟವರೋ ಎಂಬುದನ್ನು ಹಳೆಯ ತಲೆಮಾರು ಅರಿತಿದೆ. ನೀವೂ ಅರಿಯಬಹುದು, ಅರಿಯಬೇಕು. ಯುವಕರಲ್ಲೊಬ್ಬ: ತಾನು ಮಾಡುವುದೊಂದು, ಉಳಿದವರಿಗೆ ಹೇಳುವುದೊಂದು ಆಗಿಯೇ ಅಲ್ಲವೇ ಯುವಕರಿಗೆ ಮಾರ್ಗದರ್ಶನ ತಪ್ಪುವುದು? ಸಭೆ ಮತ್ತೆ ಉದ್ಗರಿಸಿತು. ಕೆಲಹೊತ್ತು ಮತ್ತೆ ಮೌನ. ಶ್ರೀಕೃಷ್ಣ: ಅಯ್ಯಾ ಸರ್ವಜ್ಞ ಯುವಕನೇ, ನಾನು ನನ್ನ ಹಡೆದ ಜನನಿ ಜನನಿಯರಿಗೆ ಸೇವೆ ಮಾಡಲಿಲ್ಲ. 13 ವರ್ಷ ಪರದೇಶಿಯಂತೆ ಎಲ್ಲೆಲ್ಲೋ ಅಲೆಯುತ್ತಿದ್ದೆ. ಆಮೇಲೂ ಅವರ ಸೇವೆ ಮಾಡಲಿಲ್ಲ. ರಾಷ್ಟ್ರ, ರಾಷ್ಟ್ರಧರ್ಮ, ಧರ್ಮ ಎನ್ನುತ್ತಾ ಅಲೆಯುತ್ತಿದ್ದೆ. ಅಂದಮೇಲೆ ನನ್ನ ಮಕ್ಕಳಿಂದ ನಾನು ಹೇಗೆ ಗೌರವ ಪಡೆಯಲು ಪ್ರಾಪ್ತಿಯುಂಟು? ನೀನು ಹೇಳಿದ್ದು ಸರಿ ಎಂದರೆ, ಆದರೆ ನಾನು ಮಾಡಿದ್ದೆಲ್ಲವೂ ನೀನೂ ಮಾಡಬೇಕಲ್ಲವಾ? ಆಪತ್ತಿನಲ್ಲಿರುವವರಿಗೆ ಒದಗಬೇಕು. ದುರ್ಬಲರಿಗೆ ದಾರಿದೋಪಬೇಕು. ಸಮಾಜ ಉಳಿಸಲು ಶ್ರಮಿಸಬೇಕು. ಸಮಯ ಬಂದರೆ ಬೆಟ್ಟ ಹತ್ತಲೇಬೇಕು. ಆಪತ್ತಿನಲ್ಲಿ ವಿಶ್ವರೂಪ ತೋರಿಸಲೇಬೇಕು. ಹಗಲಿನಲ್ಲಿ ಸೂರ್ಯನನ್ನು ಮುಳುಗಿಸಲೇಬೇಕು. ಇದು ಮಾಯೆಯಲ್ಲ, ಯೋಗಶಕ್ತಿ. ನನ್ನ ಗುರುಗಳ ಅನುಗ್ರಹ. ಮೂರ್ಖ ಯುವಕ, ನೀನಾಗುವ ಗುರುವಿಗೆ ಅನುಗ್ರಹವಿದೆಯೋ? ನಿನ್ನದ್ಯಾವ ಯೋಗ? ನಿನಗೆ ಹೇಳಿ ಪ್ರಯೋಜನವೇನು?